ಕಾಡುಗೊಲ್ಲರ ಸರ್ಟಿಫಿಕೇಟ್ ವಿಚಾರದಲ್ಲಿ ನಾನು ಸರ್ಕಾರದ ಗಮನವನ್ನ ಸೆಳೆದಿದ್ದೇನೆ ಅಧ್ಯಕ್ಷರೇ. ಮಾನ್ಯ ಸಚಿವರು ಕಳೆದ ಅಧಿವೇಶನದಲ್ಲಿ ನಮಗೆ ಉತ್ತರವನ್ನು ಕೊಟ್ಟಿದ್ರು. ನಾವೊಂದು ಕಮಿಟಿ ಮಾಡ್ತೀವಿ, ಕಮಿಟಿನಲ್ಲಿ ನಮ್ಮ ಅಧಿಕಾರಿಗಳನ್ನ ಮತ್ತೆ ನಿಮ್ಮ ತಹಶೀಲ್ದಾರನ್ನ ಸೇರಿಸಿ ಆ ಕಾಡುಗೊಲ್ಲ ಸ ಇದಕ್ಕೆ ನಾವು ಅದನ್ನ ಅವರ ಆಚಾರ ವಿಚಾರಗಳನ್ನೆಲ್ಲ ನೋಡಿ ಆಮೇಲೆ ನಾವು ತೀರ್ಮಾನ ಮಾಡ್ತೀವಿ ಅಂತೇಳಿ. ಈಗ ನಮ್ಗೆ ಉತ್ತರನೂ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ ಅಧ್ಯಕ್ಷರೇ.
ಅದು ಕಮಿಟಿ ಮಾಡಿದ್ದೀವಿ, ಕಮಿಟಿ ಮಾಡಿ ಕೆಲವೊಂದಿಷ್ಟು ಭಾಗದಾಗ ಪ್ರಾರಂಭ ಆಗಿದೆ. ಆದರೆ ಜಾತಿ ಪ್ರಮಾಣ ಪತ್ರ ಕೊಡೋದು ಅಂತಂತೇಳಿರೋದ್ರಿಂದ ಅದನ್ನು ನಾವು ಕಂದಾಯ ಇಲಾಖೆಗೆ ಇಲಾಖೆ ಇದಕ್ಕೆ ಟ್ರಾನ್ಸ್ಫರ್ ಮಾಡಿದ್ದೀವಿ. ಯಾಕಂದ್ರೆ ಜಾತಿ ಪ್ರಮಾಣ ಪತ್ರ ಕೊಡೋರು ಅವರು ಕಂದಾಯ ಇಲಾಖೆಯವರು,
ಆಯ್ತು, ಓಕೆ,
ಅಲ್ಲಲ್ಲ ಅಧ್ಯಕ್ಷರೇ, ಈಗ ನಮ್ಮ ಸ್ಥಿತಿ ಹೆಂಗಾಗಂದ್ರೆ,
ಅವ್ರಿಗೆ ಕೊಡಿದ್ವಿ. ಅದಕ್ಕೆ ಒಂದು ಸೆಕೆಂಡ್ ಪೂರ ಕಂಪ್ಲೀಟ್ ಮಾಡ್ತೀನಿ ನಾನು. ಕಾಡುಗೊಲ್ಲ ನಿಗಮದ ವಿಚಾರದೊಳಗೆ ಕೆಲವೊಂದು ಇಲ್ಲ ಉತ್ತರ ಬಂದಿಲ್ಲ, ಕಂದಾಯ ಇಲಾಖೆಗಿರೋದು.
ಉತ್ತರ ಕೊಡ್ಲಿ ಅವ್ರದ್ದು.
ಆದರೂ ನಾನು ಕಾಡುಗೊಲ್ಲ ನಿಗಮಕ್ಕೆ ನಾನೇ ಅಧ್ಯಕ್ಷರಿರೋದ್ರಿಂದ ನನ್ನ ಇಲಾಖೆಗೆ ಸಂಬಂಧಪಟ್ಟದ್ದು. ಆದರೆ ಜಾತಿ ಪ್ರಮಾಣ ಪತ್ರ ಅವ್ರ ಕ್ಷೇತ್ರದೊಳಗೆ ತಾಲೂಕಿನೊಳಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ಮಾನ್ಯ ಅಧ್ಯಕ್ಷ. ನಾನು ಮೊದಲನೇ ವಾರ ಅಥವಾ ಎರಡನೇ ವಾರದೊಳಗ ಸಭೆಯನ್ನ ಮೀಟಿಂಗ್ ಮೀಟಿಂಗ್ ಸಭೆ ಕರಿತಾ ಇದ್ದೀನಿ.
ಅಲ್ಲಲ್ಲ ಏನ್ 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 ಈಗ ನೋಡಿ, ಈಗ
ಆ ಸಭೆದಾಗ ಅವ್ರಿಗೂ ಕರೆದು ಕಾಶ್ ಮಾತಾಡಿ ಅವತ್ತ
ಬಾಲಕೃಷ್ಣ ಅವರೇ,
ಅಧ್ಯಕ್ಷ ಒಂದೇ ನಿಮಿಷ, ಒಂದ್
ಆ ಆ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಜೊತೆಗೂ ಮಾತಾಡುವಂತ ಕೆಲಸ ಮಾಡ್ತೀನಿ.
ಅಧ್ಯಕ್ಷ ಒಂದೇ ನಿಮಿಷ ನೋಡಿ, ಒಂದ್ ನಿಮಿಷ ಬಾಬು, ಒಂದ್ ನಿಮಿಷ.
ಇಲ್ಲ, ಅಲ್ಲಿ ವಿದ್ಯಾರ್ಥಿಗಳಿಗೆ
ಈಗ ನನ್ನ ಪಕ್ಕದ ಕ್ಷೇತ್ರದಲ್ಲಿ ಕೊಡ್ತಾ ಇದ್ದಾರೆ, ಆ ಕ್ಷೇತ್ರದ ಸಂಬಂಧಿಕರು ನನ್ನ ಕ್ಷೇತ್ರದಲ್ಲಿ ಇದ್ದಾರೆ. ಇಬ್ಬರದು ಆಚಾರ ವಿಚಾರಗಳು ಎರಡೂ ಒಂದೇ. ಇಬ್ಬರದು ಆ ಸಂಬಂಧಿಕರಿಗೆ ಕೊಡ್ತಾರೆ, ನನ್ನ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರಿಗೆ ಸರ್ಟಿಫಿಕೇಟ್ ಕೊಡಲ್ಲ ಅಂತಂದ್ರೆ ನಾನು ಹೆಂಗ್ ಉತ್ತರ ಹೇಳ್ಬೇಕು ಅವ್ರಿಗೆ? ನೀವು ವ್ಯತ್ಯಾಸ ಇದೆ ಅಂತ ಹೇಳಿ ಹೇಳಿದ್ರಲ್ಲ, ಏನ್ ವ್ಯತ್ಯಾಸ ಹೇಳಿದ್ದಾರೆ? ನಿಮ್ಮ ಅಧಿಕಾರಿಗಳು ನಿಮ್ಗೆ ಏನ್ ಮಾಹಿತಿ ಕೊಟ್ಟು ದಯಮಾಡಿ ಸ್ವಲ್ಪ ಬೆಳಕು ಚೆಲ್ಬೇಕು ನೀವು.
ಸರಿ, ಈಗ ಏನ್ ವ್ಯತ್ಯಾಸ ಇದೆ ಅಂದ್ರೆ ನಾವು ಒಂದು ಸಮಿತಿ ಮಾಡಿದ್ದೀವಿ. ಸಮಿತಿ ಮಾಡಿ ಎಲ್ಲೆಲ್ಲಿಂತ ಆಚಾರ ವಿಚಾರಗಳನ್ನು ನೋಡ್ಕೊಂಡು ಅವರಿಗೆ ಸರ್ಟಿಫಿಕೇಟ್ ಕೊಡ್ಬೇಕಂತ ಒಂದು ಸಮಿತಿ ಮಾಡಿ ಆ ಸಮಿತಿ ಮುಖಾಂತರ ಕೆಲಸವನ್ನು ಮಾಡ್ತಾ ಇದ್ವಿ. ಈಗ ಅವರು ಅವರು ಭಾಗದೊಳಗೆ ಸರ್ಟಿಫಿಕೇಟ್ ಕೊಡಗಲ್ಲ ಅಂತ, ಸರ್ಟಿಫಿಕೇಟ್ ಕೊಡಬ ಯಾಕೆ ಕೊಡಗಲ್ಲ, ಏನು ಕೊಡಗಲ್ಲ ಅಂತ ತಹಸೀಲ್ದಾರ್ ಮುಖಾಂತರ ಕಂದಾಯ ಇಲಾಖೆ ಸಚಿವರಿಗೆ ಮಾಹಿತಿ ಇರ್ತೈತಿ. ಬಟ್ ನಾನು ಇಂದಿನ ಉತ್ತರವನ್ನ ನಾನು ಸಮಿತಿ ಮಾಡಿ ಅದನ್ನ ಸರಿ ಮಾಡ್ತೀವಿ ಅಂತ ಹೇಳಿದ್ವಿ.
ಅಲ್ಲ, ಅವರಿಂದ ಪಕ್ಕದ ಕ್ಷೇತ್ರದಲ್ಲಿ ಕೊಡ್ತಾರೆ.
ಅದಕ್ಕೆ ಪಕ್ಕದ ಕ್ಷೇತ್ರ ಇದಕ್ಕೆ ಹೇಳ್ತಾ ಇದ್ದಾರೆ. ಸರಿ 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 ಆಯ್ತಾಯ್ತು.
ಈಗ
ಈಗ ನಿಮ್ಮ ಮುಂದಿನ ವಾರದೊಳಗೆ ನಿಮ್ಮನ್ನು ಕರಿತೀನಿ ಆ ಸಭೆಗೆ. ನಿಮ್ಮ ಸಂಬಂಧಪಟ್ಟಂತ ಆ ಇನ್ನೂ ಒಂದು ಅದು ಒಂದೇ ಅಲ್ಲ ಮಾನ್ಯ ಅಧ್ಯಕ್ಷರೇ, ಒಂದು ನಾ ನಾಲ್ಕೈದು ತಾಲೂಕಿನೊಳಗೆ ಈ ಸಮಸ್ಯೆಗಳು ಆಗ್ತಾ ಇದಾವೆ.
ಇಲ್ಲ, ಚಿತ್ರದುರ್ಗ, ತುಮಕೂರು ಎಲ್ಲಾ ಕಡೆನೂ ಸಮಸ್ಯೆ ಇದೆ.
ಚಿತ್ರದುರ್ಗ ಚಿತ್ರದುರ್ಗದಾಗ ಕೊಡ್ತಾ ಇದ್ದಾರೆ, ತುಮಕೂರದೊಳಗೆ ಕೊಡ್ತಾ
ಸುರೇಶ್,
ದಯಮಾಡಿ ಅವ್ರಿಗೆಲ್ಲರಿಗೂ, ಅವರೆಲ್ಲರೂ ಕೂಡ ವಾಸ
ಇದ್ದಾರೆ, ಬೇರೆ ಬೇರೆ ಒಂದು ಎರಡು ಮೂರು ಜಿಲ್ಲೆಯೊಳಗೆ ಅದು ಸಮಸ್ಯೆ ಇದೆ. ಅದನ್ನ ಮುಂದಿನ ವಾರದೊಳಗೆ ನಾನು ಸಭೆಯನ್ನು ಕರಿತೀನಿ. ಅವ್ರು ನಾವು ಅಲ್ಲಿ ಎಲ್ಲೆಲ್ಲಿ ಶಾಸಕರಿರ್ತಾರೆ ಆ ಶಾಸಕರನ್ನು ಕರೆಯುವಂತ ಕೆಲಸ
ಇಡೀ ರಾಜ್ಯದಲ್ಲಿ ಎಲ್ಲೈತೆ ಅದನ್ನ ಸೆಟ್ರೇಟ್
ಆಯ್ತು ಸುರೇಶ್,
ಕರಿತೀವಿ ಕರಿತೀವಿ.
ಮಾಡ್ಬಿಡಿ.
ಧನ್ಯವಾದ.